29,032 ಫೀಟ್ ಎತ್ತರದ ಹಿಮಾಲಯ ಹತ್ತಿದ್ದ. ಆಶ್ಚರ್ಯ ಏನು ಅಂದ್ರೆ, ಒಂದು ದಿವಸ ಮುಪ್ಪಾದ ಮೇಲೆ ಅವನಿಗೊಂದು ಸನ್ಮಾನ ಸಮಾರಂಭಕ್ಕೆ ಮ್ಯಾಲ ಕರ್ಕೊಂಡು ಬಂದರು. ಬರುವಾಗ ದುಃಖ ಆಗಕತ್ತ ಅವನಿಗೆ, ತೇನಸಿಂಗನಿಗೆ. ಇಬ್ಬರು ರಟ್ಟೆ ಕೈ ಹಾಕ್ಕೊಂಡು ಮೆಟ್ಲ ಹತ್ಸಕತ್ತಿದ್ರು. ದುಃಖ ಆತ ಅವನಿಗೆ. ತೇನಸಿಂಗ ಕೇಳ್ತಾರೆ, ಯಾಕೆ ಅಳಾಕತ್ತೀರಿ ನೀವು? ತೇನಸಿಂಗ್ ಅಂತಾನ, ಒಂದು ಕಾಲಕ್ಕೆ ಯಾವಾಗ ಈ ದೇಹದೊಳಗೆ ಚೈತನ್ಯ ಇತ್ತು, ಈ ತೇನಸಿಂಗ್ 30,000 ಫೀಟ್ ಎತ್ತರ ಇರುವಂಥ ಮೌಂಟ್ ಎವರೆಸ್ಟನ್ನು ತನ್ನ ಕಾಲ ಕೆಳಗೆ ತಗೊಂಡಿದ್ದ. 30,000 ಫೀಟ್ ಇತ್ತಿದ್ದ ಹತ್ತಿದ್ದ, ಈಗ ಮುಪ್ಪಾಗಿ 3 ಮೆಟ್ಟಲು ಹತ್ತಕ್ಕಾಗುವಲ್ದಲ್ಲ, ಇದು ಬದುಕಿನ ವಿಪರ್ಯಾಸ, ಅದಕ್ಕೆ ದುಃಖ ಆಗಕತ್ತೈತಿ. ಗತಿರ್ವಿಗಲಿತಾಹ, ನನ್ನ ಹೆಜ್ಜೆ ನನಗ ಸಂಬಳಸಕ್ಕಾಗುವಲ್ದು. ಭ್ರಷ್ಟಾಚ ದಂತ ಆವಲಿ, ಹಲ್ಲು ಬಿದ್ದಾವ. ದೃಷ್ಟಿರ್ನಶ್ಯತಿ, ಯಾವ ಜಗತ್ತು ಬೆಳಕಾಗಿ ಕಂಡಿತ್ತೋ ಅದ ಇವತ್ತು ಕತ್ತಲಾಗಿ ಹೋಗೈತಿ. ದೃಷ್ಟಿರ್ನಶ್ಯತಿ ವರ್ಧತೆ ಬಧಿರತ, ಕಿವಿ ಕಿವುಡಾಗೈತಿ, ಕೇಳುವಲ್ದು. ವಯಸ್ಸಾದವರೆಲ್ಲ ಬರ್ತಿರ್ತಾರೆ ನನ್ನ ಹತ್ರ, ಬಂದು ಹೇಳ್ತಿರ್ತಾರೆ. ಅವ್ರು ಏನಂತಾರೆ, ಯಪ್ಪ ಒಟ್ಟ ಕಿವಿ ಕೇಳುವಲ್ಲು ರೀ ನಮಗಂತಿರ್ತಾರೆ. ನಾನು ಅಂತೀನಿ, ಭಾಳ ಚಲೋ ಆಗೈತಿ ನಿಮಗಂತೀನಿ. ಯಾಕಂದ್ರೆ ಮುಪ್ಪಾದ ಮೇಲೆ ಸ್ವಸ್ಥರು ಮಕ್ಕಳು ಏನರ ಅಂತಿರ್ತಾವ, ಮೊದಲ ಜೋಲಿ ಸಂಭಾಳಿಸೋಲ್ಲ. ಅವ್ರು ಅಂದಿದ್ದೊಂದು ಕೇಳ್ತಂದ್ರೆ ತಲೆಗೆ ತಾಪ್ ಮಾಡ್ಕೊಂಡು ಎಲ್ಲಿರ ಅವ್ರು ಏನ್ಯಾಕನ್ನಲಕ್ಕ ಮಸ್ತ್ ಉಂಡು ಆರಾಮ್ ಇರ್ಬಿಡೋದಷ್ಟ. ದೃಷ್ಟಿರ್ನಶ್ಯತಿ ವರ್ಧತೆ ಬದಿರತ ವಕ್ತ್ರಂಚ ಲಾಲಾಯತೆ, ಏನು ಬಾಯಾಗಿಂದ ಲಾಲಾ ರಸ ಬೀಳಕತ್ತೈತಿ. ವಾಕ್ಯಂ ನಾದ್ರೀಯತೆ ಚ ಬಾಂಧವ ಜನ, ಏನು ವಯಸ್ಸಿದ್ದಾಗ ಎಲ್ಲರೂ ಯಪ್ಪ ನಿನ್ನಿಂದ ಆತ ನಿನ್ನಿಂದ ಆತ ನಿನ್ನಿಂದ ಮನೆ ನಡೀತ ನಿನ್ನಿಂದ ನಮ್ಮ ಸಂಸಾರ ಆತ ಅಂತಿದ್ರು. ಈಗ ಯಾರು ಒಬ್ಬರು ಕೇಳವಲ್ರಿ ನನಗೆ. ಹೊಸ್ದಾಗಿ ಮದುವೆ ಆದಾಗ ನೀರು ನೀ ಅಂತಿದ್ದೆ, ಇನ್ನು ರ ಅನ್ಲಾರ್ದಾಗ ರು ಅನ್ಲಾರ್ದಾಗ ನೀರು ಬರ್ತಿತ್ತು. ಈಗ ನೀರು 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 ಒದ್ರೆ ಸಾಯಕತ್ತೀನಿ, ಒಬ್ರು ನೀರು ಕೊಡೋರಿಲ್ಲ. ಯಾರ ಮಾತು ಕೇಳ್ರಿ, ಯಾರು ಕೇಳ್ತಾರ? ವಯಸ್ಸಾದ ಮೇಲೆ ಯಾರಿಗೆ ಯಾರು ನಿದ್ದೊಂದು ಹೋಗಿಬಿಟ್ಟಿರ್ತೈತಿ, ಯಾರು ಮಾತು ಕೇಳೋರಿಲ್ಲ. ಹುಡುಗರು ಸಾಲಿಗೆ ಹೋಗಿರ್ತಾವ, ಅವು ಹೆಣ್ಮಕ್ಳು ಟಿವಿ ಮುಂದೆ ಕುಂತಿರ್ತಾವ, ಇದಕ್ಕೆ ನೋದ್ರೆ ನಿದ್ದೆ ಬರೋದಿಲ್ಲ. ಕಟ್ಟೆ ಮೇಲೆ ಕುಂತು ಯಾರು ಬಂದ್ರೆ ಯಾಕೆ ಹೋದ್ರಿ ಯಾಕೆ ಬಂದ್ರಿ ಇದು ಯಾವಾಗ ಹೋಗ್ಕೈತಿ ಅಂತಿರ್ತಾರೆ ಅವ್ರು. ಒಟ್ಟು ಮ್ಯಾಲ ಹಂಗೆ ಸುಮ್ಮನೆ ದವಾಖಾನೆ ಕರ್ಕೊಂಡು ಹೋಗಿರ್ತಾರೆ ಅಷ್ಟ. ಏನು ಮಜಾ ಅದಲ್ಲ ಇದು. ಭಾರ್ಯ ನ ಶುಶ್ರೂಷತಿ, ವಯಸ್ಸಾದ ಮೇಲೆ ಏನು ಆ ಮುದುಕಿ ಇದು ನೀರು ಕೊಡುವಂತ ಇದು ಅಂತೈತಿ, ಅದು ಮುದುಕಿ ಅಂತೈತಿ, ನನಗೆ ಮಂಡಿ ನೋವು ಹೇಳಾಕ ಬರುವಲ್ದು, ನೀನ ಎದ್ದು ತಗೋ ಅಂತ ಅದು ಅಂತ, ನನಗೊಂದು ಕಪ್ ತೊಂಬ ಬರಾಗ.
ಭಾರ್ಯಾನ ಶುಶ್ರೂಷತಿ ಹಾಯ್ ಕಷ್ಟಂ. ಭರ್ತೃಹರಿ ಅಂತನಯಪ್ಪ, ಎಷ್ಟು ಕಷ್ಟ ಇದೆ ಮುಪ್ಪು ಅನ್ನುವುದು. ಹಾಯ್ ಕಷ್ಟಂ ದೇಹಸ್ಯ ಜೀರ್ಣಾವಯಸಃ. ಮುಪ್ಪು ಎಷ್ಟು ಕಷ್ಟ ಐತಿ ಅಂದ್ರೆ ಪುತ್ರೋಪಿ ಅಮಿತ್ರಾಯತೆ, ಹೊಟ್ಟೆ ಹುಟ್ಟಿದ ಮಕ್ಕಳು ವೈರಿಯಾಗಿ ನಿಂದಿರ್ತಾರಲ್ಲ, ಬಹಳ ಕಷ್ಟ ಇದೆ ಭಗವಂತನೇ ಇದು. ಕಣ್ಣು ಕಾಣೋದಿಲ್ಲ, ಕಣ್ಣು ಕಾಣಂಗಿಲ್ಲ, ಕೈ ನಡುಗುತ್ತಾವ, ಕಾಲು ನಡಿಗಿಲ್ಲ. ನನ್ನ ಮಾತೇನ್ರ ಕೇಳೈತೇನು ಹೇಳ್ರಿ. ನನಗೆ ಯಾರಿಗೆ ಇಚ್ಛೆ ಐತೆ ಹೇಳ್ರಿ ನಾವು ಚಸ್ಮಾ ಹಚ್ಕೊಂಡು ಅಡ್ಡಾಡ್ಬೇಕಂತ? ನಮಗೆ ಮಸ್ತ್ ಕಿವಿ ಕೇಳ್ಬೇಕಂತೀವೇ ಇಲ್ಲ ನಾವು. ನಮ್ಮ ಮಾತು ಕೇಳೈತೇನಿದು ದೇಹ? ನಮ್ಮ ಮಾತು ಕೇಳಿಲ್ಲ ಅಂದ್ರೆ ನಂದು ಅಂತ ಹೆಂಗೆ ಅನ್ನೋದು ಇದಕ್ಕೆ? ಎಷ್ಟು ಪ್ರಯತ್ನ ಮಾಡ್ತೀವಿ, ಹಿಂಗೆ ಕಿವಿ ಕೊಟ್ಟು ಕೇಳ್ತಿರ್ತೀವಿ, ಕೇಳವನ್ನ ಕಿವಿ ನಮಗೆ. ಒಬ್ಬ ವ್ಯಕ್ತಿ ಡಾಕ್ಟ್ರ್ ಹತ್ರ ಹೋದ್ ನಾನು. ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರಿಗೆ ಹೇಳಿದ್ನಂತ, ಸರ ನಮ್ಮ ಮನೆಯವ್ರಿಗೆ ಕಿವಿ ಕೇಳುವಲ್ರಿ, ಏನ್ರ ಒಂದು ಔಷಧ ಕೊಡ್ರಿ, ಇಲ್ಲ ಮಷಿನ್ ಕೊಡ್ರಿ ಅಂದ. ಅವ ಅಂದ, ಅಲ್ಲೋ ಅವರಿಗೆ ನಾವು ಪರೀಕ್ಷೆ ಮಾಡಬೇಕು, ಪರೀಕ್ಷೆ ಮಾಡಿದ್ರೆ ಎಷ್ಟು ದೂರನಿಂದ ಕಿವಿ ಕೇಳೋದಿಲ್ಲ ಅನ್ನೋದು ಗೊತ್ತಾದ್ರೆ ಅಷ್ಟು ಕರೆಕ್ಟ್ ಮಿಷನ್ ಕೊಡ್ಬೋದು ನಾವು, ಅವರಿಗೆ ಕರ್ಕೊಂಬ ಅಂದ. ಅವ ಅಂದ, ಇಲ್ಲ ಸರ, ಅವ್ರು ಮೊದಲು ನಾವು ಕರೆದ್ರೆ ಬರ್ತಿದ್ರಿ, ಈಗ ಬರವಲ್ರಿ ಅವರು ಅಂದ. ಒಂದು ಕೆಲಸ ಮಾಡು, ಮನೆಗೆ ಹೋಗು, ಇಷ್ಟು ಡಿಸ್ಟೆನ್ಸ್ನಿಂದ ಕಿವಿ ಕೇಳೋದಿಲ್ಲ ಅಂತ ಅವ್ರಿಗೆ ಕಿವಿ ಕೇಳೋದಿಲ್ಲ ಅಂತ ಹೇಳಿದ್ರೆ ಅದ್ರ ಮೇಲೆ ಒಂದು ಮಷಿನ್ ಕೊಡ್ತೀನಿ ನಾನು. ಇಷ್ಟು ಮಾಡ್ಬೋದು ಸರ್ ನಾನು ಹೋತಿದ್ದು. ಪೂರಾ ಅಂಗಳದಾಗ ನಿಂತು ಆ ಮುಸ್ರಿ ತಿಕ್ಕಕತ್ತೈತಿ ಹೆಂಡ್ತಿದ್ದು. ಅಂಗಳದಾಗ ನಿಂತು, ಏ ಏನು ಮಾಡಿ ಇವತ್ತು ನಾಷ್ಟಕ್ಕಂತ, ನೋ ರಿಟರ್ನ್. ಆಮೇಲೆ ಅಡ್ಗೆ ಮನೆ ತಲಬಾಕಲಿಗೆ ಹೋತು, ಮನೆ ತಲಬಾಗಲಿಗೆ ಹೋತು, ಏ ನಾಷ್ಟಕ್ಕೆ ಏನು ಮಾಡಿ ಅಂತ, ಅಲ್ಲಿ ಏನು ರಿಟರ್ನ್ ಬರಲಿಲ್ಲ. ಅಡುಗೆ ಮನೆ ಬಾಕಲಿಗೆ ಹೋತು, ಏ ನಾಷ್ಟಕ್ಕೆ ಏನು ಮಾಡಿ ಅಂತ ಕೇಳಿ, ಅಲ್ಲಿ ಏನು ಕೇಳಲಿಲ್ಲ. ಮುಸ್ರಿ ತಿಕ್ಕಕತ್ತಿತ್ಲು, ಮಗ್ಲು ಹೋಗಿ ಏ ನಾಷ್ಟಕ್ಕೆ ಏನು ಮಾಡಿ ಅಂತ ಕೇಳ್ದ. ಆ ಮುಸ್ರಿ ಬೊಗಣಿ ತೊಗೊಂಡ್ಲ ತಲೆ ಕೊಟ್ಟು ಲೇಟ್ ಒಂದಕ್ಕೆ. ಅಲ್ಲ, 3 ಸಲ ಹೇಳಕತ್ತೀನಿ ಉಪ್ಪಿಟ್ಟು ಮಾಡೀನಿ ಉಪ್ಪಿಟ್ಟು ಮಾಡೀನಿ ಉಪ್ಪಿಟ್ಟು ಮಾಡೀನಂತ, ಕಿವಿ ಕೇಳಿಲ್ಲ ಅಂದ್ರೆ ಹೋಗಿ ಮಷೀನರ ತಗೋಬಾರ್ದ ಡಾಕ್ಟರ್ ಹತ್ರ ಹೋಗಿ ಅಂತ. ಕಿವಿ ಕೇಳಿಲ್ಲ ಅಂದ್ರೆ ಇದಕ್ಕ ಕೇಳ್ತಿದ್ದಿಲ್ಲ. ಈಗ ಏಟ್ ಬಿದ್ದ ಮೇಲೆ ಏನ್ರ ಬಂದ್ರೆ ಬರ್ಬೋದು. ಈಗ ಕಿವಿ ಹೋತಲ್ಲ ಇದು ದೇಹ ಅಷ್ಟ. ನಾ ಹೇಳ್ದಂಗೆ ಏನು ಕಣ್ಣು ಕೇಳೈತ, ಕಿವಿ ಕೇಳೈತ, ಹೃದಯ ಕೇಳೈತಿ, ದೇಹ ನನ್ನ ಮಾತು ಕೇಳಿಲ್ಲ ಅಂದ್ರೆ ಇದು ನಂದು ಅಂತ ನಾ ಹೆಂಗೆ ಅನ್ನೋದು ಹೇಳು.
ಆದರೂ ಬಲವಾಗಿ ಇದು ನಂದು ಅಂತ ಅಂತೈತೆ ಮನಸ್ಸು. ನಾವೊಂದು ಮನೆ ಕಟ್ಟೀನಿ, ಇದು ನಂದು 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 ಅಂತ ನನ್ನೊಳಗೆ ಸೇರೈತೆ. ಆ ಮನೆ ಕಟ್ಟಿ ಓಪನಿಂಗ್ ಮಾಡಿನಲ್ಲ, ರಾಜಯೋಗದಾಗ ಮಾಡೀನಿ ನಾನು. ಮನಿ ಓಪನಿಂಗ್ ಮಾಡಿದ್ದು ರಾಜಯೋಗದಾಗ ಮಾಡೀನಿ. ಆದ್ರೆ ನಾಳೆ ನಾನು ಒಂದು ದಿವಸ ಸತ್ತಾಗ ಮನಿ ಅಂತೈತಿ, ಪಂಚಕ್ಕೆ ಬಂದೈತಿ, ಅವನು ಹೋಗಿದ್ದಕ್ಕೆ 9 ತಿಂಗಳು ಎಲ್ಲರೂ ಮನೆ ಬಿಡ್ರಿ ಅಂತ ಮನಿ ಅಂತಿರ್ತೈತಿ ನಮಗೆ. ನಂದ ಮನಿ ಇದ್ರೆ ನಾನು ಸತ್ತಿದ್ದಕ್ಕೆ ಪಂಚಕ್ಕೆ ಹಂಗಾಗಬೇಕು ಹೇಳಿ? ಎಷ್ಟು ಕಷ್ಟಪಟ್ಟು ಕಟ್ಟಿದ್ನೆಲ್ಲ. ಮತ್ತು ನಾ ಹೋದಾಗ ಏನರ ನಂದು ಒಂದು ಮನಿ ಅತ್ತೈತೆ ನನ್ನ ಸಲುವಾಗಿ ಅಂದ್ರೆ ಮನಿ ನಂದಲ್ಲ ಆದರೂ ನಂದು ಅಂತ ಭಾವಿಸ್ಕೊಳ್ತೈತಲ್ಲ ಇದು. ಅಂದ್ರೆ ಅನಾತ್ಮ ವಸ್ತುಗಳಿಗೆ ತಾದ್ಯಾತ್ಮ ಹೊಂದಿ ತನ್ನದಲ್ಲದ ವಸ್ತುಗಳ ಜೊತೆ ತಾನು ಎಷ್ಟು ಬೆರೆತು ಭ್ರಮ ತುಂಬಿಟ್ಟಿರ್ತೈತೆ ಮನುಷ್ಯ. ನನ್ನ ಹೊಲ, ನನ್ನ ಮನಿ, ನನ್ನ ದೇಹ, ನನ್ನ ಜಾತಿ, ನಂದು ಅನ್ನೋದು ಎಷ್ಟು ಗಟ್ಟಿ ಕೂಡ್ತೈತೆ ಮನುಷ್ಯಾಗ. ನಾವು ಅನ್ನೋದಿಲ್ಲ ನಂದು ಜಾತಿ ಬಹಳ ದೊಡ್ಡದು ಅಂತ. ಡಯೋಜನಿಸ್ ಅಂತ ನಮ್ಮಲ್ಲಿ ಹೆಂಗೆ ಸರ್ವಜ್ಞ ಹಂಗೆ ಡಯೋಜನಿಸ್ ಅಂತ ಹೇಳಿ ಒಬ್ಬ ಸಂತ ಇದ್ದ ಗ್ರೀಸ್ ದೇಶದಲ್ಲಿ, ಬಹಳ ದೊಡ್ಡ ಸಂತ. ನಮ್ಮಲ್ಲಿ ಹೆಂಗೆ ಸರ್ವಜ್ಞ ಹಂಗೆ ಅಲ್ಲಿ ಡಯೋಜನಿಸ್. ಅವನು ಒಂದು ಈ ಸ್ಮಶಾನದೊಳಗೆ ಕುಂತಿದ್ದ, ಸುಡುಗಾಡು ಅಂತೀವಿಲ್ಲ, ಸುಡುಗಾಡದೊಳಗೆ ಸ್ಮಶಾನದೊಳಗೆ ಕುಂತಿದ್ದ. ಅಲ್ಲಿ ಎರಡು ತಲೆ ಡೋಗಿ ಇಟ್ಕೊಂಡು ಸ್ಮಶಾನದಾಗ ಕುಂತಿದ್ದವ, ತಲೆ ಡೋಗಿ ಇಟ್ಕೊಂಡು. ಅವರೊಬ್ಬ ಸ್ನೇಹಿತ ಬಂದ ಅವನಿಗೆ ಕೇಳ್ತಾನ, ಅಲ್ಲಿ ಇಲ್ಲಿ ಸ್ಮಶಾನದಾಗ ಯಾಕೆ ಕುಂತೀಯೋ ನೀನು? ಅಲ್ಲ, ಅವು ಮುಂದಿಟ್ಕೊಂಡು ಯಮ ಅಂದ, ಸ್ಮಶಾನದಾಗ ಮಸ್ತ್ ಆರಾಮ ಐತಪ್ಪ, ಇಲ್ಲೇ ಇರ್ತೀನಿ ನಾನು. ಹೌದು ಕರೆಕ್ಟಾ, ತಲೆ ಡೋಗಿ ಯಾಕೆ ಇಟ್ಕೊಂಡು ಕುಂತಿ ಇಲ್ಲಿ? ಇವೆರಡು ತಲೆ ಡೋಗಿ ಅದಾವಲ್ಲ, ಇದು ಒಂದು ತಲೆ ಡೋಗಿ ಒಬ್ಬ ಅತ್ಯಂತ ಶ್ರೀಮಂತನ ತಲೆಡೋಗಿ ಇದು. ಇನ್ನೊಂದು ಡೋಗಿ ಐತಲ್ಲ ಅತ್ಯಂತ ಬಡವನ ತಲೆಡೋಗಿ. ಇದು ಒಂದೈತಲ್ಲ, ಇವ ಉಚ್ಚ ಜಾತಿಯವಂತ ಹೇಳ್ಕೊಂತ ಅಡ್ಡಾಡ್ತಿದ್ದ, ಮತ್ತು ಇವ ಬಹಳ ಕೀಳು ಜಾತಿಯವಂತ ಹೇಳ್ಕೊಂತ ಅಡ್ಡಾಡ್ತಿದ್ದ. ಎಲ್ಲಿ? ಊರಾಗ. ಅಲ್ಲಿ ಒಂದು ದೊಡ್ಡ ಶ್ರೀಮಂತ ಅಂತ ಹೇಳ್ಕೊಂತ ಅಡ್ಡಾಡ್ತಿತ್ತು, ಒಂದು ಬಡವ ಅಂತ ಹೇಳ್ಕೊಂತ ಅಡ್ಡಾಡ್ತಿತ್ತು. ಇಲ್ಲಿ ನೋಡು, ಎರಡು ಕೂಡ ಕುಂತಾವ್, ಏನೂ ವ್ಯತ್ಯಾಸ ಇಲ್ಲ ಇಲ್ಲಿ. ಎಲ್ಲಿ? ಸ್ಮಶಾನದಾಗ. ಅದಕ್ಕೆ ಡಯೋಜನಿಸ್ ಅಂತಾನ, ನಾನು ಸ್ಮಶಾನದೊಳಗೆ ಯಾಕಿರ್ತೀನಿ ಅಂದ್ರೆ ಸ್ನೇಹಿತನ ಕೇಳು, ನಿಮ್ಮ ಸಮಾಜದಲ್ಲಿರುವ ಇಲ್ಲದಂಥ ಸಮಾನತೆ ಸ್ಮಶಾನದೊಳಗೈತೆ ನೋಡಿ. ಇಲ್ಲಿ ಬಡವಿಲ್ಲ, ಶ್ರೀಮಂತಿಲ್ಲ. ಇಲ್ಲಿ ಬಡವದಾನ ಬಡತನ ಇಲ್ಲ, ಶ್ರೀಮಂತದನ ಶ್ರೀಮಂತಿಕೆ ಇಲ್ಲ. ಇಲ್ಲಿ ಸಮಾಜದೊಳಗಿರದಂಥ ಸಮಾನತೆ ಸ್ಮಶಾನದಾಗ ಸಿಕ್ಕೈತೆ ನೋಡಿ. ಇಲ್ಲಿ ನಿಮ್ಮ ಊರಾಗ ಹೋರಿ ಆ ಜಾತಿ ಈ ಜಾತಿ 100 ಜಾತಿಗಳು ಇಲ್ಲೆಲ್ಲದವು ಹೇಳಿ. ಸ್ಮಶಾನದೊಳಗೆ ಯಾರ್ಯಾರ ಸಣ್ಣವರು ದೊಡ್ಡವರಂತದೇನು ಹೇಳಿ.
ಮನುಷ್ಯ ಇದನ್ನು ಅರ್ಥ ಮಾಡ್ಕೋಬೇಕಲ್ಲ. ನನಗೆ ಎಲ್ಲೋ ಆಕ್ಸಿಡೆಂಟ್ ಆಗಿತ್ತು ಅಂದ್ರೆ, ಈಗೂ ಆಗೋ ಪ್ರಾಣ ಪಕ್ಷಿ ಹಾರಿ ಹೋಗುತ್ತಿತ್ತು ಅಂದ್ರೆ, ಯಾರೋ ಒಬ್ಬರು ಬಂದು ಒಂದೆರಡು ಹನಿ ನೀರು ಬಿಡುವಾಗ ನನ್ನ ಸಾವು ಸಮೀಪ ಬಂದಾಗ ನಾ ಏನು ಕೇಳ್ತೀನಿ, ನೀವು ನಮ್ಮ ಜಾತಿಯವ್ರೇನು ನೀರು ಹಾಕಬೇಕು ಅಂತ. ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರ್ತಿದ್ನೆಲ್ಲ, ಬರುವಾಗ ಹೆರಿಗೆ ಮಾಡಿಸಿಕೊಳ್ಳುವಂಥ ನರಸು ಬಂದಾಗ ನೀನು ನಮ್ಮ ಜಾತಿಯಕ್ಕೇನು ಅಂತ ಕೇಳಿ ಭೂಮಿಗೆ ಬಂದಿನೇನು ಹೇಳಿ. ಹುಟ್ಟಿನೊಂದಿಗೆ ಬರೆದಂಥದ್ದು, ಸಾವಿನೊಂದಿಗೆ ಬರೆದಂಥದ್ದು ಕೇವಲ ಶಬ್ದ ಮಾತ್ರದಲ್ಲಿ ಅಸ್ತಿತ್ವವಿದ್ದು ಇಡೀ ಸಮಾಜವನ್ನೇ ದುಃಖದಿಂದ ಕೂಡಿಸಿಕೊಂಡು ದುಃಖಪೂರಿತ ಮಾಡುತ್ತಲ್ಲ ನಂದು ಅಂತನ್ನುವುದು ಹೇಗೆ ಹೇಳಿ.